ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಸಮಸ್ಯೆ ಅನ್ನೋದು ಬಹಳಷ್ಟು ಏರಿಕೆಯಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಅಸ್ತಮಾ ಮತ್ತು ಅಲರ್ಜಿ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಹೋಗಿದೆ. ಹಾಗಾಗಿ ಈ ಅಸ್ತಮಾ ಅಂಡ್ ಅಲರ್ಜಿ ಅಂತ ಹೇಳಿದ್ರೆ ಏನು, ಇದು ಯಾಕೆ ಉಂಟಾಗತ್ತೆ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರವೇನು ಅಂತ ಹೇಳಿ ತಿಳಿಸಿಕೊಡೋದಕ್ಕೆ Homeocare International ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಅಂಜನಾ ಅವರು ಇವತ್ತು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, Thank you.
ಮೊದಲನೇದಾಗಿ ಡಾಕ್ಟರ್, ಈ ಅಸ್ತಮಾ ಅಂತ ಹೇಳಿದ್ರೆ ಏನು, ಇದು ಚಳಿಗಾಲದಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತಾ ಹೇಗೆ, ಈ ಕುರಿತು ಹೇಳೋದಾದ್ರೆ?
ಸಿ, ಆಸ್ತಮಾ ಅಂದರೆ ನಮ್ಮ ಬಾಡಿಯಲ್ಲಿ ನಾವು ಶ್ವಾಸ ತಗೋಬೇಕು ಅಂತಂದರೆ ನಮಗೆ ತುಂಬ ಇಂಪಾರ್ಟೆಂಟ್ ಆರ್ಗನ್ಸ್ ಬಂದು lungs.
S.
So function of lungs ಬಂದು ಏರ್ ಅಥವಾ ಯಾವುದೇ ಏರ್ ಆದರೂ ಆಗಲಿ, ಬ್ಲಡ್ ಆದರೂ ಆಗಲಿ, ಅದನ್ನು ಪ್ಯೂರಿಫೈ ಮಾಡಬೇಕು. ಅದನ್ನು ಪ್ಯೂರಿಫೈ ಮಾಡಿ ಇಡೀ ಶರೀರಕ್ಕೆ ಸರಬರಾಜು ಮಾಡಬೇಕು. ಸೊ ಅದು ಲೈಕ್ ನಾವು ಯಾವುದರಿಂದ ರೆಸ್ಪಿರೇಷನ್ ತೊಗೊತೀವಿ, ಆ ಟ್ಯೂಬ್ಸಲ್ಲಿ ಏನಾದರೂ ಮ್ಯೂಕಸ್ ಡಿಸ್ಚಾರ್ಜ್ ಅಂದರೆ ಜಾಸ್ತಿ ಮ್ಯೂಕಸ್ ಥರ ಡಿಸ್ಚಾರ್ಜ್ ಆಗಿ ಅದು ಬ್ಲಾಕ್ ಆದಾಗ ಒಂಥರ ವೀಸಿಂಗ್ ಥರ ಬರೋದು, ಬ್ರೆತ್ಲೆಸ್ನೆಸ್ ಥರ ಬರೋದು, ಒಂದು ಸೆಟ್ ಆಫ್ ಸಿಮ್ಟಮ್ಸ್ ಉಂಟಾಗುತ್ತೆ. ಸೊ ಇದನ್ನು ನಾವು ಆಸ್ತಮಾ ಅಂತ ಕರಿತೀವಿ.
ಓಕೆ ಡಾಕ್ಟರ್, ಅಸ್ತಮಕ್ಕೆ ಕಾರಣ ಏನು, ಯಾಕೆ ಇದು ಉಂಟಾಗತ್ತೆ?
ಸಿ, ಆಸ್ತಮಕ್ಕೆ ಕಾರಣ ಅಂತ ಹೇಳಿದಾಗ ಅದಕ್ಕೆ ತುಂಬ ಕಾರಣಗಳಿರುತ್ತೆ. It is a multifactorial disease.
Okay.
So genetic ಆಗಿ ಕೂಡ ಬರುತ್ತೆ, ಮೇಯ್ನ್ಲಿ ಜೆನೆಟಿಕ್ ಆಗಿ ಬರುತ್ತೆ. ಜೆನೆಟಿಕ್ ಅಂತ ಹೇಳಿದಾಗ ಈಗ ನಿಮ್ಮ ಫ್ಯಾಮ್ಲಿಯಲ್ಲಿ ಯಾರಿಗಾದರೂ ಲೈಕ್ ಅಪ್ಪನಿಗಿದೆ, ಅಮ್ಮನಿಗಿದೆ ಅಂತಂದಾಗ ಯಾವುದಾದ್ರೂ ಒಂದು ಸ್ಪೆಸಿಫಿಕ್ ಆರ್ಗನ್, ಲೈಕ್ ಒಬ್ರೊಬ್ರಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಬರುತ್ತೆ, ಒಬ್ರಿಗೆ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಜಾಸ್ತಿ ಬರುತ್ತೆ. Because ಅವ್ರದ್ದು ಆ ಪರ್ಟಿಕ್ಯುಲರ್ ಪಾರ್ಟ್ ಸ್ವಲ್ಪ ವೀಕ್ ಇರುತ್ತೆ compare to the other organs.
Yes.
ಇದು ಒಂದು ಸ್ವಲ್ಪ ವೀಕ್ ಇರೋದ್ರಿಂದ ಇದು ತುಂಬ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಸೊ ಈ ಥರ ಜೆನೆಟಿಕ್ ಆಗಿ ಕೂಡ ಬರ್ಬೋದು.
Okay.
ಆ್ಯಂಡ್ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಕೂಡ ಆಸ್ತಮಾಗೆ ಒಂದು ಮೇನ್ ಕಾರಣ ಅಂತ ಹೇಳ್ಬೋದು. Because environmental causes ಅಂತ ಹೇಳಿದಾಗ pollution or pollen grains or ನಮ್ಮ ಬಾಡಿಯಲ್ಲಿ ಆಗ್ತಾ ಇರೋ ಇನ್ಫೆಕ್ಷನ್ಸ್, ಅದು ಯಾವುದೇ ಥರದ ಇನ್ಫೆಕ್ಷನ್ಸ್ ಆದರೂ ಆಗಲಿ, ಅಕ್ಯೂಟ್ ಇನ್ಫೆಕ್ಷನ್ಸ್ ಆಗಲಿ, ಈಗ ತುಂಬ ಕೋಲ್ಡ್ ಆಗ್ತಾ ಇದೆ ಆರ್ ತುಂಬ ನೆಗಡಿ ಆಗ್ತಾ ಇದೆ, ಬಟ್ ಆದರೂ ನಾವು ಹಾಸ್ಪಿಟ್ಲಲ್ಲಿ ತೋರಿಸ್ಕೊತಾ ಇಲ್ಲ ಆರ್ ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ, ಜಾಸ್ತಿ ಮೆಡಿಕೇಷನ್ಸ್ ತೊಗೊತಾ ಇಲ್ಲ, ಮನೆಯಲ್ಲೇನೋ ಮೆಡಿಕೇಷನ್ಸ್ ತೊಗೊಂಡು ಸುಮ್ಮನೆ ಆಗ್ತಾ ಇದ್ದೀವಿ ಅಂತಂದಾಗ ಅದು ಕಾಂಪ್ಲಿಕೇಟ್ ಆಗಿ ಆಸ್ತಮಾ ಆಗಿ ಟರ್ನ್ ಆಗೋ ಚಾನ್ಸಸ್ ಇರುತ್ತೆ. So neglected respiratory infections like upper respiratory tract infections ಆಗಿರ್ಬೋದು, or any kind of infections, throat infections ಆಗ್ಬೋದು, ಲೈಕ್ ರಿಕರೆಂಟ್ ಟಾನ್ಸಿಲ್ಸ್ ಊದ್ಕೊತಾ ಇದೆ, ಟಾನ್ಸಿಲೈಟಿಸ್ ಥರ ಬರ್ತಾ ಇದೆ ಅಂತಂದಾಗ ಜನ ಏನು ಮಾಡ್ತಾರೆ, like they go for surgery for tonsils. So tonsillectomy ಅಂತ ಹೇಳ್ತಾರೆ. ಸೊ ಟಾನ್ಸಿಲ್ಸ್ ಅನ್ನೋದು ನಮ್ಮ ಬಾಡಿಯಲ್ಲಿ ಫಸ್ಟ್ Mechanism, like first the defence mechanism. So ನಮ್ಮ ಬಾಡಿಯಲ್ಲಿ ಯಾವುದೇ ಪಾರ್ಟಿಕಲ್ಸ್ ಬಂದರೂ ಕೂಡ through nose or through mouth ಯಾವುದಾದ್ರೂ ಆಗಲಿ, it prevents the dust particles from entering our lungs. So lungs ತನಕ ಹೋಗೋಕ್ಕೆ ಒಂದು ಅಡ್ಡ ಥರ, ಲೈಕ್ ನಮ್ಮ ಮೂಗಲ್ಲಿ ಕೂಡ ಚಿಕ್ಕ ಚಿಕ್ಕ ಹೇರ್ ಇರುತ್ತೆ. ಸೊ ಒಂದು ಡಸ್ಟ್ ಪಾರ್ಟಿಕಲ್ ಒಳಗಡೆ ಹೋದಾಗ ಇಮಿಡಿಯೇಟ್ಲಿ ಥ್ರೂ ಸ್ನೀಸಿಂಗ್ ರಿಫ್ಲೆಕ್ಸ್ ಆ ಡಸ್ಟ್ ಪಾರ್ಟಿಕಲ್ ಏನಿದೆ ಅದನ್ನು ಆಚೆ ಹಾಕುತ್ತೆ. So when there is a problem in the nose or in the throat, there is a chance for the particles to enter into our lungs, through which ನಿಮಗೆ ಸಿವಿಯರ್ ವೀಸಿಂಗ್ ಅನ್ಸೋದು, ಬ್ರೆತ್ಲೆಸ್ನೆಸ್ ಅನ್ಸೋದು, ಆರ್ ಚೆಸ್ಟ್ ಪೇನ್ ಅನ್ಸೋದು, ಚೆಸ್ಟ್ ವೀಕ್ ಅನ್ಸೋದು, ಇಂಥ ಸಿಮ್ಟಮ್ಸ್ ಕಂಡು ಬಂದಾಗ ಅದನ್ನು ನಾವು ಆಸ್ತಮಾ ಅಂತ ಹೇಳ್ತೀವಿ.
ಓಕೆ, ಅಸ್ತಮದ ಬಗ್ಗೆ ನೀವು ತಿಳಿಸ್ಕೊಟ್ರಿ. ಅಲರ್ಜಿ ಅಂತ ಹೇಳಿದ್ರೆ ಏನು?
ಸಿ, ಅಲರ್ಜಿ ಅಂತ ಹೇಳಿದ್ರೆ ಒಂಥರ ಬಾಡಿ ಹೈಪರ್ ಸೆನ್ಸಿಟಿವಿಟಿ ಇರುತ್ತೆ. ಸಿ, ಎಲ್ಲರಿಗೂ ಸೆನ್ಸಿಟಿವಿಟಿ ಇರೋದು ಕಾಮನ್, ಬಟ್ ಸೆನ್ಸಿಟಿವಿಟಿಯಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಗ್ರೆಡೇಷನ್ಸ್ ಇರುತ್ತೆ. ಒಬ್ರೊಬ್ರು ತುಂಬ ಸೆನ್ಸಿಟಿವ್ ಇರ್ತಾರೆ, ಹೈಪರ್ ಸೆನ್ಸಿಟಿವ್. ಸೊ ನಿಮ್ಮ ಬಾಡಿ ಯಾವಾಗ ಹೈಪರ್ ಸೆನ್ಸಿಟಿವ್ ಆಗುತ್ತೋ, ಸೊ ಈ ಅಲರ್ಜನ್ಸ್ ನಿಮ್ಮ ಬಾಡಿಯಲ್ಲಿ ಆಲ್ರೆಡಿ ಅಲರ್ಜನ್ಸ್ ನಿಮ್ಮ ಬಾಡಿಯಲ್ಲಿ ಎಂಟರ್ ಆಗಿ ನಿಮ್ಮ ಬಾಡಿ ತುಂಬ ಸೆನ್ಸಿಟಿವ್ ಇದ್ದಾಗ ಒಂಥರ ರಿಯಾಕ್ಷನ್ಸ್ ಬರುತ್ತೆ. ಅದು ಸ್ಕಿನ್ ಮೇಲೆ ಬರ್ಬೋದು, ಆರ್ ಗ್ಯಾಸ್ಟ್ರಿಕಲ್ಲಿ ಯಾವುದಾದ್ರೂ ಫುಡ್ ತೊಗೊಂಡ್ರೆ, ಲೈಕ್ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತಾರೆ. ಒಬ್ರೊಬ್ರಿಗೆ ಹಾಲು ತೊಗೊಂಡ್ರೆ ಆಗಲ್ಲ, ಒಬ್ರಿಗೆ ವೀಟ್ ಪ್ರಾಡಕ್ಟ್ಸ್ ತೊಗೊಂಡ್ರೆ ಆಗಲ್ಲ, ಅವ್ರೊಬ್ರಿಗೆ ರೈಸ್ ತಿಂದರೆ ಆಗಲ್ಲ. ಒಂದೊಂದು ಒಬ್ರೊಬ್ರಿಗೆ ಒಂದೊಂದು, ಒಬ್ರೊಬ್ರಿಗೆ ರೆಸ್ಪಿರೇಟ್ರಿ ಅಲರ್ಜೀಸ್ ಅಂತ ಹೇಳ್ತೀವಿ, ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ, ಆಸ್ತಮಾಲ್ಲಿ ಕೂಡ ಅಲರ್ಜಿಕ್ ಆಸ್ತಮಾ ಅಂತ ಹೇಳ್ತೀವಿ. ಸೊ ಒಬ್ಬರಿಗೆ ಸ್ಟ್ರಾಂಗ್ ಸ್ಮೆಲ್ಸ್, ಪರ್ಫ್ಯೂಮ್ ಸ್ಮೆಲ್ಸ್ ಅಂದರೆ ಆಗಲ್ಲ, ಒಬ್ಬರಿಗೆ ಅಡುಗೆ ಮಾಡುವಾಗ ಬರೋ ಮಸಾಲ ಸ್ಮೆಲ್ ಅಂದರೆ ಆಗಲ್ಲ. ಸೊ ಅಲರ್ಜಿ ಅನ್ನೋದು ತುಂಬ ಬ್ರಾಡಾಗಿ ಕ್ಲಾಸಿಫೈ ಮಾಡುತ್ತೆ. So in medical terms allergy ಬರೋಕ್ಕೆ ನಿಮ್ಮ ಬಾಡಿ ತುಂಬ ಹೈಪರ್ ಸೆನ್ಸಿಟಿವ್ ಇದ್ದಾಗ ಅಲರ್ಜಿ ಬರೋದಕ್ಕೆ ತುಂಬ ಕಾರಣ ಆಗ್ಬೋದು.
ಓಕೆ, ಅಲರ್ಜಿಯಲ್ಲಿ ಸಾಕಷ್ಟು ಟೈಪ್ಸ್ಗಳಿದೆ ಅಂತ ಹೇಳಿದ್ರಿ. ಆ ಟೈಪ್ಸ್ಗಳ ಬಗ್ಗೆ ಹೇಳೋದಾದ್ರೆ?
ಸಿ, ಅಲರ್ಜಿ ಅಂತ ಹೇಳಿದಾಗ ರೆಸ್ಪಿರೇಟ್ರಿ ಅಲರ್ಜೀಸ್ ಆಗ್ಬೋದು, ಸ್ಕಿನ್ ಅಲರ್ಜಿ ಆಗ್ಬೋದು, lactose intolerance or wheat intolerance ಆಗ್ಬೋದು, ಆರ್ ನಮ್ಮ ಸ್ವಲ್ಪ ಜನಕ್ಕೆ ಲೆಮನ್ ತಿಂದರೆ ಆಗಲ್ಲ, ಆರ್ ಬದನೆಕಾಯಿ ತಿಂದರೆ ಆಗಲ್ಲ, ಬದನೆಕಾಯಿ ಇಚಿಂಗ್ ಬರುತ್ತೆ, ಆರ್ ಸ್ವಲ್ಪ ಜನ ಫಿಶ್ ತಿಂದರೆ ಆಗಲ್ಲ, ಮಟನ್ ತಿಂದರೆ ಆಗಲ್ಲ, ಹೀಗೆ. ಸೊ ಈ ಥರ ಅಲರ್ಜೀಸ್ ನಾವು ನೋಡುವಾಗ, ಸೊ ಅಲರ್ಜಿ ಅಂತ ಪೇಷಂಟ್ ಬಂದಾಗ ನಾವು ಕೇಳೋ ಫಸ್ಟ್ ಕ್ವೆಶ್ಚನ್ ಲೈಕ್ ಯಾವ ಥರದ ಪದಾರ್ಥ ತಿಂದರೆ ಅವ್ರು ಯಾವ ಥರದ ವೆದರ್, ಒಬ್ರೊಬ್ರಿಗೆ ಕೋಲ್ಡ್ ವೆದರ್ ಅಂದರೆ ಆಗಲ್ಲ, ಕೋಲ್ಡ್ ಲೈಕ್ ವೆದರ್ ಕೋಲ್ಡ್ ಆದ ತಕ್ಷಣ ನಮಗೆ ಶೀತ ಶುರು ಆಗಿಬಿಡುತ್ತೆ, ಅವ್ರ ನೆಗಡಿ ಶುರು ಆಗುತ್ತೆ, ಕೆಮ್ಮಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಯಾವ ರೀಸನ್ಸಿಂದ ನಿಮಗೆ ಅಲರ್ಜಿ ಆಗ್ತಾ ಇದೆ, ಯಾವ ಪದಾರ್ಥ ತಿಂದರೆ ನಿಮ್ಮ ಬಾಡಿ ಈ ಥರ ರಿಯಾಕ್ಟ್ ಆಗ್ತಾ ಇದೆ ಅನ್ನೋದು ನಾವು ಫಸ್ಟ್ ಕ್ವೆಶ್ಚನ್ ಕೇಳ್ತೀವಿ. ಸೊ ಈ ಫ್ಯಾಕ್ಟರ್ಸ್ ಮೇಲೆ ಯಾವ ಪದಾರ್ಥದಿಂದ ಅವ್ರಿಗೆ ಎಲರ್ಜಿ ಆಗ್ತಾ ಇದೆ ಅಂದಮೇಲೆ ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ಹೋಮಿಯೋಪತಿಕ್ ಮೆಡಿಸಿನ್ಸ್ನ ಶುರು ಮಾಡ್ತೀವಿ.
ಓಕೆ, ಸೊ ಅಲರ್ಜಿ ಆ್ಯಂಡ್ ಅಸ್ತಮಕ್ಕೆ ಒಂದಕ್ಕೊಂದು ಲಿಂಕ್ ಇದೆಯಾ ಅಂತ? Because allergy start ಆದಾಗ ಅಸ್ತಮ ಉಂಟಾಗತ್ತೆ ಅಂತ ಹೇಳ್ತಾರೆ. ಸೊ ಇದೊಂದು ಕ್ಲಾರಿಫಿಕೇಶನ್ ಕೊಡೋದಾದರೆ.
ಸಿ, ಇವಾಗ ಅಲರ್ಜಿ ಅಂತ ಹೇಳಿದಾಗ, ರೆಸ್ಪಿರೇಟರಿ ಅಲರ್ಜೀಸ್ ಅಂತ ಹೇಳಿದಾಗ ಅಲರ್ಜಿಕ್ ಬ್ರಾಂಕೈಟಿಸ್ ಇರುತ್ತೆ, ಅಲರ್ಜಿಕ್ ರೈನೈಟಿಸ್ ಅದು ತುಂಬ ಕಾಮನ್. ಈಗ ಡಸ್ಟ್ಗೆ ಎಕ್ಸ್ಪೋಸ್ ಆದ ತಕ್ಷಣ ತುಂಬ ಸೀನ್ ಬರೋದು, ಅವ್ರ ರನ್ನಿಂಗ್ ನೋಸ್ ಇರೋದು, ಅವ್ರ ನೋಸ್ ಬ್ಲಾಕ್ ಇರೋದು, ಬರೀ ಡಸ್ಟಿಗೆ ಹೋದರೆ ಅಷ್ಟೇ ಇದೆ ಅಂತ ಹೇಳೋರು ಇದ್ದಾರೆ. ಸೊ ಆ ಥರ allergic rhinitis or allergic bronchitis ಈ ಥರ ಪ್ರಾಬ್ಲಮ್ಸ್ ಇದ್ದಾಗ ಅದಕ್ಕೆ ಮೆಡಿಕೇಷನ್ ತೊಗೊಂಡಿಲ್ಲ, ಅದನ್ನು ಇನ್ನೂ ಡೌನ್ವರ್ಡ್ ಲೈಕ್ ಇನ್ನರ್ ಆರ್ಗನ್ಸಲ್ಲಿ ಕಳಿಸಿದ್ದೀವಿ ಅಂತಂದರೆ ಅಲ್ಟಿಮೇಟ್ಲಿ ಲಂಗ್ಸ್ ಎಫೆಕ್ಟ್ ಆಗಿ ವೀಸಿಂಗ್ ಥರ ಶುರು ಆಗೋದಕ್ಕೆ ಸಾಧ್ಯ. ಸೊ ಆವಾಗ ಆಸ್ತಮಾ ಅಂತ ಬರುತ್ತೆ. ಬಟ್ ವೀಸಿಂಗ್ ಇರೋರು ಎಲ್ಲರಿಗೂ ಬರೀ ಒಂದು ವೀಸಿಂಗ್ ಮಾತ್ರ ಇಟ್ಕೊಂಡು ನಾವು ಆಸ್ತಮಾ ಅಂತ ಲೇಬಲ್ ಮಾಡೋಕ್ಕಾಗಲ್ಲ. Because ನಾವು ಆಸ್ತಮಾ ಅಂತ ಹೇಳಿದ ತಕ್ಷಣ ಜಾಸ್ತಿ ಜನ ಹೆದರ್ಕೊಂಡ್ಬಿಡ್ತಾರೆ, ಅಪ್ಪ ಆಸ್ತಮಾ ಇದೆಯಾ ಅಂತ.
okay
ಇಲ್ಲ, ಆಸ್ತಮಾ ಅಂತ ಹೇಳಿದಕ್ಕೆ ಒಂದು ಸೆಟ್ ಆಫ್ ಸಿಮ್ಟಮ್ಸ್ ಇರಬೇಕು. ಲೈಕ್ ಪ್ರೊಡಕ್ಟಿವ್ ಕಾಫ್ ಅಂದರೆ ತುಂಬ ಕಫ ಬರ್ತಾ ಇರುತ್ತೆ, ಕೆಮ್ಮಿದಾಗ ತುಂಬ ಕಫ ಬರುತ್ತೆ, ಆರ್ ಚೆಸ್ಟಲ್ಲಿ ಪೇಯ್ನ್ ಇರುತ್ತೆ, ಆ್ಯಂಡ್ ಮಲ್ಕೊಂಡ ತಕ್ಷಣ ನಿಮಗೆ ಒಂಥರ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಅವ್ರು ಎರಡು ಸ್ಟೇರ್ಸ್ ಹತ್ತಿದ್ರು, ಅವ್ರು 10 ನಿಮಿಷ ನಡೆದ್ರೂ ಕೂಡ ನಿಮ್ಗೊಂಥರ ಬ್ರೆತ್ಲೆಸ್ನೆಸ್ ಬರುತ್ತೆ. ಆ್ಯಂಡ್ ನಾವು ಸ್ಟೆತ್ ಇಟ್ಟು ನೋಡಿದಾಗ ವೀಸ್ ಅಂತ ಒಂದು ಸೌಂಡ್ ಕೇಳುತ್ತೆ. ಸೊ ವೀಸ್ ಅಂತ ಹೇಳಿದಾಗ ಅದರಲ್ಲೂ ಎರಡು ಟೈಪ್ಸ್ ಇರುತ್ತೆ, inspiratory wheeze, expiratory wheeze. Like inspiration ಅಂತಂದರೆ ನಾವು ಗಾಳಿನ we will take the air inside. Expiration ಅಂತ ಹೇಳಿದಾಗ ಯಾವ ಗಾಳಿ ನಮಗೆ ಒಳಗಡೆ ಹೋಗುತ್ತೆ ಅದನ್ನು ಹೊರಗೆ ಬಿಡೋ ಆ್ಯಕ್ಟಿವಿಟಿನ ಎಕ್ಸ್ಪಿರೇಟರಿ ವೀಸ್ ಅಂತೀವಿ. ಸೊ ಇನ್ಸ್ಪಿರೇಟರಿ ವೀಸ್ ಇದೆಯಾ ಅಥವಾ ಎಕ್ಸ್ಪಿರೇಟರಿ ವೀಸ್ ಇದೆಯಾ ಅಂತ ಕೂಡ ನಾವು ನೋಡ್ತೀವಿ. ಸೊ ವೀಸಲ್ಲಿ ಕೂಡ ಎರಡು ಟೈಪ್ ಇರುತ್ತೆ. ಬಟ್ ಯಾವ ಸ್ಟೇಜಲ್ಲಿದೆ ಅದು ಆಸ್ತಮಾ, ಯಾಕೆ ಬಂತು, ಅವ್ನ ಹ್ಯಾಬಿಟ್ಸ್ ಏನು ಅಂತಲೂ ನಾವು ತಿಳ್ಕೊತೀವಿ. ಕಾರಣ ಏನು ಅಂತಂದರೆ ಜಾಸ್ತಿ ಸ್ಮೋಕ್ ಮಾಡೋರಲ್ಲಿ, ಅವ್ರು ಜಾಸ್ತಿ ಕೋಲ್ಡ್ ವೆದರ್ಗೆ ಜಾಸ್ತಿ ಓಡಾಡೋದ್ರಲ್ಲಿ, ಅವ್ರ 4 ಗಂಟೆಗೆ 5 ಗಂಟೆಗೆ ತುಂಬ ಕೋಲ್ಡ್ ವೆದರ್ ಇದ್ದಾಗ ಜಾಸ್ತಿ ವಾಕಿಂಗ್ ಆ ಥರ ಹೋಗೋರಿಗೆ, ಆ ಥರ ಪೇಷಂಟ್ಸಲ್ಲಿ ಕೂಡ ನಾವು ಜಾಸ್ತಿ ಆಸ್ತಮಾ ಆಗಲಿ ಆರ್ ಅಲರ್ಜಿ ಆದರೂ ಆಗಲಿ ಸರ್ಟನ್ ಪ್ರೀಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಇರೋ ಪೇಷಂಟ್ಸಲ್ಲಿ ನಾವು ಜಾಸ್ತಿ ನೋಡಿದ್ದೀವಿ.
ಓಕೆ, ಯಾವ ವಯೋಮಾನದವರಿಗೆ ಹೆಚ್ಚು ಈ ಅಸ್ತಮಾ ಕಾಡುತ್ತೆ ಅನ್ನೋ ರೀತಿ?
ಸಿ, ಆಸ್ತಮಾ ಅಂತ ಹೇಳಿದಾಗ ಮುಂಚಿನ ಕಾಲದಲ್ಲಿ ಆಸ್ತಮಾ ಬಂತು ಅಂತಂದರೆ ಓಕೆ 40-45 ಇಯರ್ಸ್ ಆದಮೇಲೆ ಆಸ್ತಮಾ ಬರ್ತಾ ಇದೆ. Because ಆ ಏಜ್ ಆದಮೇಲೆ ಸ್ವಲ್ಪ ಲಂಗ್ಸ್ ವೀಕ್ ಆಗಿ ಬರುತ್ತೆ. ಆ್ಯಂಡ್ 60 ಇಯರ್ಸ್ ಮೇಲೆ ಇರೋದನ್ನ ಪಾಸ್ಟಲ್ಲಿ ನಾವು ನೋಡಿದ್ವಿ.
ಓಕೆ
ಬಟ್ ಈಗಿನ ಕಾಲದಲ್ಲಿ ಇರೋ ಪೊಲ್ಯೂಷನ್ಗೆ ಆರ್ ಈಗಿನ ಕಾಲದಲ್ಲಿರೋ ಲೈಫ್ ಸ್ಟೈಲಿಗೆ ನಾವು ಯಾವುದೇ ಏಜ್ ಗ್ರೂಪಲ್ಲೂ ನಾವು ಆಸ್ತಮಾ ನೋಡ್ತಾ ಇದ್ದೀವಿ. ಈವನ್ ಮಕ್ಕಳಲ್ಲಿ ಕೂಡ ಆಸ್ತಮಾ ಬರೋ ಚಾನ್ಸಸ್ ಇರುತ್ತೆ. ನಾವು ಆಸ್ತಮಾ ಇರೋ ಮಕ್ಕಳನ್ನ ಕೂಡ ನಾವು ಕ್ಲಿನಿಕಲ್ಲಿ ನೋಡಿದ್ದೀವಿ. ಸೊ ಇದಕ್ಕೆ ಒಂದು ಏಜ್ ಗ್ರೂಪ್ ಅಂತ ಕ್ಲಾಸಿಫೈ ಮಾಡೋದಕ್ಕಿಂತ ಪ್ರೀಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಏನಿದೆ, ಸಪೋಸ್ ಸ್ಮೋಕಿಂಗ್ ಹ್ಯಾಬಿಟ್ ಇದೆ, ಸೊ ಸ್ಮೋಕಿಂಗ್ ಎಷ್ಟು ವರ್ಷದಿಂದಿದೆ, ಸೊ ದಿನಕ್ಕೆ ಎಷ್ಟು ಸ್ಮೋಕ್ ಮಾಡ್ತೀರಾ, ಆ್ಯಂಡ್ ಕಾಫ್ ಇದೆಯಾ, ಕಾಫ್ ಅಕಸ್ಮಾತ್ ಇದ್ದರೆ ಎಷ್ಟು ತಿಂಗಳಿಂದ ಇದೆ, ಅದಕ್ಕೆ ಏನು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಸೊ ಇದನ್ನೆಲ್ಲ ಫ್ಯಾಕ್ಟರ್ಸ್ನ ಕನ್ಸಿಡರ್ ಮಾಡಿ ಆಮೇಲೆ ನಾವು ಡಯಾಗ್ನೋಸ್ ಮಾಡಿ ಅದಕ್ಕೆ ಮೆಡಿಕೇಷನ್ನ ಶುರು ಮಾಡ್ತೀವಿ.
ಓಕೆ, ಪುರುಷರಿಗೆ ಮಹಿಳೆಯರಿಗೆ ಕಾಣಿಸ್ಕೊಳ್ಳುವಂಥದ್ದು ಅಸ್ತಮಾ ಸಹಜ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಗೆ ಕೂಡ ಕಾಣಿಸ್ಕೊಳ್ತಾ ಇದೆ. ಇದಕ್ಕೆ ಕಾರಣ ಏನಿರ್ಬೋದು?
ಎಸ್, ಸಿ, ನಾನು ಹೇಳ್ದಂಗೆ ಆಸ್ತಮಾ ಅನ್ನೋದು ಜೆನೆಟಿಕ್ ಆಗಿ ಬರೋ ಒಂದು ಸಮಸ್ಯೆ.
ಯಾ,
ಈಗ ಅವರು ಜೆನೆಟಿಕ್ ಆಗಿದ್ರು ಜೀನ್ಸ್ ಅವ್ರ ಫ್ಯಾಮ್ಲಿಯಲ್ಲಿ ಹಿಸ್ಟ್ರಿ ಇದೆ ಅಂತಂದರೆ ಖಂಡಿತ ಮಕ್ಕಳಿಗೂ ಬರೋ ಚಾನ್ಸಸ್ ಇರುತ್ತೆ. ಸೊ ಮಕ್ಕಳಲ್ಲಿ ಇಮ್ಯುನಿಟಿ ಕೂಡ ಕಡಿಮೆ ಇರುತ್ತೆ. See, for any disease to come, ಯಾವುದೇ ಕಾಯಿಲೆ ಆದರೂ ಆಗಲಿ ಅದು ಬಂತು ಅಂತಂದರೆ ನಿಮ್ಮ ಬಾಡಿ ಅದಕ್ಕೆ ಸಸೆಪ್ಟಬಲ್ ಆಗಿದೆ. ಸಸೆಪ್ಟಬಿಲಿಟಿ ಅಂತಂದರೆ ಆ ಇನ್ಫೆಕ್ಷನ್ ನಿಮ್ಮ ಬಾಡಿಗೆ ಬೇಗ ಆಗ್ತಾ ಇದೆ, ನಿಮ್ಮ ಸೆನ್ಸಿಟಿವಿಟಿ ಜಾಸ್ತಿ ಇದೆ. ಸೊ ಮಕ್ಕಳಲ್ಲಿ ಬಂದಾಗ ಇಮ್ಯುನಿಟಿ ಆ್ಯಂಡ್ ಸೆನ್ಸಿಟಿವಿಟಿ ತುಂಬ ಜಾಸ್ತಿ ಇರುತ್ತೆ ಚಿಕ್ಕ ಮಕ್ಕಳಲ್ಲಿ. ಏಜ್ ಬರ್ತಾ ಬರ್ತಾ ನಿಮಗೆ ಇಮ್ಯುನಿಟಿ ಜಾಸ್ತಿ ಆಗುತ್ತೆ.
ಓಕೆ
ಸೊ ಈ ಕಾರಣಕ್ಕೆ ಆಸ್ತಮಾ ಅನ್ನೋದು ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. Because ಮಕ್ಕಳಾದರೂ ಆಗಲಿ ದೊಡ್ಡವರಾದರೂ ಆಗಲಿ ಪೊಲ್ಯೂಷನ್ಗೆ ಯಾರಾದರೂ ಎಕ್ಸ್ಪೋಸ್ ಆಗೇ ಆಗ್ತಾರೆ.
ಓಕೆ
ಸೊ ಇದು ಪೊಲ್ಯೂಷನ್ ಅನ್ನೋದು ಒಂದು main reason for asthma or allergy. ಎರಡು ಬರೋದಕ್ಕೆ ನಿಮಗೆ ಪೊಲ್ಯೂಷನ್ ಆರ್ ಡಸ್ಟ್ ಎಲ್ಲ ಕಾರಣಗಳು ಇರುತ್ತೆ.
ಓಕೆ, ಅತಿ ಹೆಚ್ಚು ಸ್ಮೋಕ್ ಮಾಡೋರಲ್ಲಿಯೂ ಕೂಡ ಅಸ್ತಮಾ ಕಾಡುತ್ತೆ ಅಂತ ನೀವು ಹೇಳಿದ್ರಿ. ಹಾಗೆ ಆಲ್ಕೋಹಾಲ್ ಜೊತೆಗೆ ಟೊಬ್ಯಾಕೊ ಸೇವನೆ ಮಾಡೋರಿಗೂ ಕೂಡ ಅಸ್ತಮಾ ಕಾಡಬಹುದಾ?
ಸಿ, ಸ್ಮೋಕಿಂಗ್ ಅನ್ನೋದು ಆಸ್ತಮಾಕ್ಕೆ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್. ಸ್ಮೋಕಿಂಗ್ ಮಾಡೋದ್ರಿಂದ ಬರೀ ಆಸ್ತಮಾ ಅಲ್ಲ, ಕ್ರಾನಿಕ್ ಆಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ ಹೇಳ್ತೀವಿ.
ಓಕೆ
ಸೊ ಆವಾಗ ಏನಾಗುತ್ತೆ, ನಮ್ಮ ಲಂಗ್ಸ್ ಏನಿದೆ ಅದು ಫೈಬ್ರೋಸಿಸ್ ಆಗುತ್ತೆ. ಒಳಗಡೆ ಫೈಬ್ರೋಸಿಸ್ ಥರ ಆಗಿ ಆ್ಯಂಡ್ ಲಂಗ್ಸ್ ಸಾಲಿಡಿಫೈ ಆಗುತ್ತೆ, ನಿಮೋನಿಯಾ ಥರದ ಸಿಮ್ಟಮ್ಸು ಕಾಣುತ್ತೆ.
ಓಕೆ
ಸ್ಮೋಕಿಂಗ್ ಮಾಡೋರಿಗೆ ಎಲ್ಲ like all possible organs which get affected is first is lungs.
okay, Doctor ಮತ್ತೆ ಮಾತನಾಡೋಣ, ಕಾಲರ್ ರೆಡಿ ಇದ್ದಾರೆ. ಸರ್ ನಮಸ್ತೆ,
ನಮಸ್ತೆ ಸರ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮ್ಮದು ಬಳ್ಳಾರಿ ಜಿಲ್ಲೆ ರೀ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಲೋ,
ನಮಸ್ಕಾರ ಸರ್.
ನಮಸ್ಕಾರ ಸರ್, ಹೇಳಿ.
ನಮ್ಮದು ಬಳ್ಳಾರಿ ಜಿಲ್ಲೆ ರೀ, ಕಂಪ್ಲಿ ತಾಲೂಕು.
ಕೇಳಿಸ್ತಾ ಇಲ್ಲ.
ಸರ್ ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ,
ಸರ ಸರ ಕೇಳಿಸ್ತತ್ ರೀ
ಸ್ವಲ್ಪ ಜೋರಾಗಿ ಮಾತನಾಡ್ಬೋದಾ?
ಸರ? ಹಲೋ,
ಹಾಂ, ಹೇಳಿ ಸರ್.
ನಮ್ಮದು ಬಳ್ಳಾರಿ ಜಿಲ್ಲಾ, ಕಂಪ್ಲಿ ತಾಲೂಕು ರೀ.
ಓಕೆ
ಇದು ನಾವು ಊಟ ಮಾಡ್ತೀವಲ್ಲ ರೀ, ಊಟ ಮಾಡಿದ ಮೇಲೆ ಎದೆಯಲ್ಲಿ ಉರಿ ಉರಿ, ಅದು ಊಟ ಮಾಡಿದ್ದು ಅದೇ ಜೇರು ಬರ್ತದೆ.
ಓಕೆ, ಎಷ್ಟು ದಿನದಿಂದ ಇದೆ ಸರ್ ಈ ಥರ ನಿಮಗೆ?
ಈಗೊಂದು ವರ್ಷಲಿದ್ದ ಐತೆ ನೋಡಿರಿ, ವರ್ಷ ಆಯ್ತು ಮೇಲೆ.
ಇದು ಯಾವಾಗ ಜಾಸ್ತಿ ಆಗುತ್ತೆ ಸರ್ ಈ ತೊಂದರೆ ನಿಮಗೆ?
ಗ್ಯಾಸ್ಟ್ರಿಕ್ ಮಾತ್ರೆ ತಗಂದ್ರೆ ಪರವಾಗಿಲ್ಲ.
ಓಕೆ.
ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡ್ರೆ ಆ ಥರ ಆಗುತ್ತೆ.
ಓಕೆ, ಗ್ಯಾಸ್ಟ್ರಿಕ್ ಜೊತೆಗೆ ಉಸಿರಾಟಲ್ಲಿ ತುಂಬ ತೊಂದರೆ ಆಗುತ್ತಾ ಸರ್ ನಿಮಗೆ?
ತುಂಬ ಏನು ತೊಂದ್ರೆ ಇಲ್ರಿ. ಯಾವ್ದಾನ ಊಟ ಮಾಡ್ತೀವಲ್ಲ, ಊಟ ಮಾಡಿದಾಗ ಅದು ಒಂದೊಂದು ದಿನ ಏನು ಮಾಡುತ್ತಂದ್ರೆ ಅದೇ ವಾಸನೆ ಡೇಗು ಉಲ್ಟಾ ಡೇಗ್ ಬಂದಂಗಾಗಿ ಉರಿ ಉರಿ ಎದೆ.
ಉರಿ ಉರಿ ಥರ ಆಗುತ್ತೆ. ನಿಮಗೆ ಯಾವುದಾದ್ರೂ ಪದಾರ್ಥ ತೊಗೊಂಡ್ರೆ ನಿಮಗೆ ಹೊಟ್ಟೆಯಲ್ಲಿ ಉರಿ ಬರುತ್ತೆ, ಈ ಥರ ಏನಾದರೂ ಆಯಿತಾ ಸರ್?
ಈಗ ಇಡ್ಲಿ ತಿಂದ್ರೆ ಅದೇ ಥರ ಆಗುತ್ತೆ ರೀ, ದೋಸೆ ತಿಂದ್ರೆ ಅದೇ ಥರ ಆಗುತ್ತೆ.
ಖಾರ ಜಾಸ್ತಿ ತಿಂದರೆ ಆಗುತ್ತೆ, ಆರ್ ನಿಂಬೆಹಣ್ಣು ತಿಂದರೆ ಆಗುತ್ತೆ, ಈ ಥರ ಏನಾದರೂ ಆಗ್ತಾ ಇದೆಯಾ ಸರ್?
ಇಲ್ರಿ, ಖಾರ ಪಾರ ಅಂತ ಮಾಮೂಲು ತಿಂತೀನಿ ರೀ, ಅಷ್ಟಕ್ಕಂದೇನು ತಿನ್ನಲ್ಲ, ಮಾಮೂಲು ಸಿಂಪಲ್ ತಿಂತೀವಿ ಖಾರ.
ಓಕೆ.
ಹ್ಞೂ.
ಮುಂಚೆ ಯಾವಾಗಾದರೂ ಮೆಡಿಸಿನ್ಸ್ ತೊಗೊಂಡಿದ್ದೀರಾ ಸರ್? ಇದ್ರ ಸಂಬಂಧಪಟ್ಟ ಟ್ರೀಟ್ಮೆಂಟ್ ಏನಾದ್ರು ತೊಗೊಂಡಿದ್ದೀರಾ? ಒಂದು ವರ್ಷ ಆಯಿತು ಅಂತ ಹೇಳ್ತಾ ಇದ್ದೀರಲ್ಲ.
ತಗೊಂಡಿದ್ದೀವಿ ರೀ, ತಗಂದ್ರೆ ಕೂಡ ಅದಷ್ಟೇ ಮಾತ್ರೆ ತಗೊಂಡಾಗ ಅಷ್ಟೇ ಕಂಟ್ರೋಲಿಗೆ ಬರ್ತೈತೆ, ಮತ್ತೆ ಅದು ಮಾತ್ರೆ ಆದಮೇಲೆ ಅದೇ ಥರ ಆಗುತ್ತೆ.
ಹ್ಞೂ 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 ಸರ್, ನೀವು ಮುಂಚೆ ಏನಾದರೂ ಟೆಸ್ಟ್ಗಳು ಮಾಡಿಸಿದ್ರೆ ಆರ್ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ, ನೀವು ಅದನ್ನು ತೊಗೊಂಡು ಹೋಮಿಯೋಪತಿಕ್ ಮೆಡಿಸಿನ್ಸ್ನ ಶುರು ಮಾಡಿದ್ರೆ ಸ್ಲೋ ಆಗಿ ನಿಮಗೆ ಇಂಪ್ರೂವ್ಮೆಂಟ್ ಕಾಣುತ್ತೆ. ಒಂದು ವರ್ಷದಿಂದ ಇದೆ ಅಂತಂದರೆ ಅದಕ್ಕೆ ಟ್ರೀಟ್ಮೆಂಟು ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಸೊ ನಿಮಗೆ ಯಾಕೆ ಆಗ್ತಾ ಇದೆ, ಏನೇನು ಆಗ್ತಾ ಇದೆ ಎಲ್ಲ ಡೀಟೇಲ್ಡಾಗಿ ನಾವು ತೊಗೊಂಡು ಕರೆಕ್ಟಾಗಿ ನಿಮ್ಮನ್ನ ನೋಡಿಬಿಟ್ಟು ಆಮೇಲೆ ನಾವು ಮೆಡಿಕೇಷನ್ಸ್ನ ಶುರು ಮಾಡ್ತೀವಿ. ಸೊ ನೀವು ಆದಷ್ಟು ಬೇಗ ಹೋಮಿಯೋಪತಿಕ್ ಮೆಡಿಸಿನ್ಸ್ನ ಶುರು ಮಾಡ್ಕೊಳ್ಳಿ.
ಯಾವ ಊರು ಬರ್ತೈತೆ ರೀ ನಿಮ್ಮದು ಕ್ಯಾಂಪ್?
ಏನಂದ್ರಿ?
ಸರ್, ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತನಾಡ್ಬೋದಾ?
ಸರ್, ನೀವು ಹಾಸ್ಪಿಟ್ಲ್ ಯಾವ ಊರು ಬರ್ತೈತೆ ನಿಮ್ದು?
ಊರಿಗೆ. ಸರ್, ನೀವು ಎಲ್ಲಿದ್ದೀರಾ ಈಗ?
ನಾವು ಬಳ್ಳಾರಿ ಜಿಲ್ಲಾ, ಕಂಪ್ಲಿ ತಾಲೂಕು.
ಬಳ್ಳಾರಿಯಲ್ಲಿದ್ದೀರಾ ಸರ್? ಅಲ್ಲಿ ಕೂಡ ನಮ್ಮ ಬ್ರಾಂಚಸ್ ಇರುತ್ತೆ. ಸೊ ನೀವು ಸ್ಕ್ರೀನಲ್ಲಿ ಒಂದು ನಂಬರ್ ಕಾಣಿಸ್ತಾ ಇದೆಯಲ್ಲ, ನಂಬರ್ಗೆ ಕಾಲ್ ಮಾಡಿದ್ರೆ ಅವರೆಲ್ಲ ನಿಮಗೆ ಡೀಟೇಲ್ಸ್ ಹೇಳ್ತಾರೆ.
Thank you sir ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್ ಹೇಳ್ತಾ ಇದ್ರಿ ಟೊಬ್ಯಾಕೊ ಕನ್ಸ್ಯೂಮ್ ಮಾಡೋದ್ರಿಂದ ಇರಬಹುದು, ಇದರಿಂದ ಜೊತೆಗೆ ಸ್ಮೋಕಿಂಗು ಮೇನ್ ಫ್ಯಾಕ್ಟರ್ ಅಂತ ಹೇಳ್ತಾ ಇದ್ರಿ ಅಸ್ತಮಾಗೆ, ಅದ್ರ ಬಗ್ಗೆ ಹೇಳೋದಾದರೆ?
ಸಿ, ಸ್ಮೋಕಿಂಗ್ ಅನ್ನೋದು ನಮ್ಮ ಲಂಗ್ಸ್ನ ಡ್ಯಾಮೇಜ್ ಮಾಡಿ ಒಂದ್ಸತಿ ಲಂಗ್ಸ್ ವೀಕ್ ಆಯಿತು ಅಂತಂದರೆ, because ಈಗ ನಾವು ರೇಷಿಯೋ ತೊಗೊಂಡ್ರೆ ನಾನ್ ಸ್ಮೋಕರ್ಸ್ಗಿಂತ ಕೂಡ ಸ್ಮೋಕರ್ಸಲ್ಲಿ ಆಸ್ತಮಾ ಬರೋ ಚಾನ್ಸಸ್ ಜಾಸ್ತಿ ಇದೆ. ನಾನು ಮುಂಚೆ ಹೇಳ್ದಂಗೆ ಲೈಕ್ ಪ್ರೀಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಅಂತ ಕೆಲವೊಂದು ಫ್ಯಾಕ್ಟರ್ಸ್ ಇರುತ್ತೆ. ಲೈಕ್ ಸ್ಮೋಕಿಂಗ್ ಆದರೂ ಆಗಲಿ, ಈಗ ಆಲ್ಕೋಹಾಲ್ ತೊಗೊಳ್ಳೋರಲ್ಲಿ ಜಾಸ್ತಿ stomach infections or liver infections, liver cirrhosis ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಸ್ಮೋಕಿಂಗ್ ನಾವು ಜಾಸ್ತಿ ಮಾಡೋದ್ರಿಂದ, because of the nicotine, ಆ ಸಿಗರೇಟಲ್ಲಿ ಏನು ನಿಕೋಟಿನ್ ಇರುತ್ತೆ ಅದರಿಂದ ನಿಮಗೆ ಬ್ರಾಂಕಿಯಲ್ ಟ್ಯೂಬ್ಸಲ್ಲಿ, ಅಂದರೆ ನಿಮ್ಮ ಉಸಿರಾಟ ತಗೊಳ್ಳೋ ಟ್ಯೂಬ್ಸಲ್ಲಿ ನಿಮಗೆ ಜಾಸ್ತಿ ಮ್ಯೂಕಸ್ ಥರ ಸೇರ್ಕೊಂಡ್ಬಿಡೋದು, ಜಾಸ್ತಿ ಕೆಮ್ಮು ಬರೋದು, ಕೆಮ್ಮನ್ನ ನೀವು ನೆಗ್ಲೆಕ್ಟ್ ಮಾಡಿದರೆ ಫಸ್ಟ್ ಬ್ರಾಂಕೈಟಿಸ್ ಥರ ಬರೋದು. ಬ್ರಾಂಕೈಟಿಸ್ ನೀವು ನೆಗ್ಲೆಕ್ಟ್ ಮಾಡಿ ಅಕಸ್ಮಾತ್ ನೀವು ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂತಂದರೆ ಅದು ಕಂಟಿನ್ಯೂಯಸ್ ಆಗಿದ್ದು ಕ್ರಾನಿಕ್ ಆಗಿ ಆಸ್ತಮಾ ಆಗಿ ಟರ್ನ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ, ಅಸ್ತಮಾಗೆ ನಿಮ್ಮ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟನ್ನು ಕೊಡ್ತೀರಾ? ಬೇರೆ ಹಾಸ್ಪಿಟಲ್ಗಿಂತ ನಿಮ್ಮ ಒಂದು ಟ್ರೀಟ್ಮೆಂಟ್ ಹೇಗೆ ಭಿನ್ನವಾಗಿರುತ್ತೆ?
ಓಕೆ, ಸೊ ಸಿ, ನಮ್ಮ ಹೋಮಿಯೋಕೇರಲ್ಲಿ ನಾವು ಲೈಕ್ ಕಾನ್ಸ್ಟಿಟ್ಯೂಷ್ನಲ್ ಮೆಡಿಸಿನ್ ಅಂತ ಕೊಡ್ತೀವಿ.
ಓಕೆ
ಲೈಕ್ ಯಾಕೆ ಬಂತು, ಅವ್ರ ಲೈಫ್ ಸ್ಟೈಲ್ ಏನಿದೆ, ಅವ್ರು ಯಾವುದಕ್ಕೆ ಎಕ್ಸ್ಪೋಸ್ ಆಗಿದ್ದಾರೆ, ಅವ್ರ ಜೆನೆಟಿಕ್ ಟೆಂಡೆನ್ಸಿ ಏನಿದೆ. ನಾನು ಮುಂಚೆ ಯಾವ ಪ್ರೀಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ನ ಹೇಳಿದ್ದೀನಿ, ಲೈಕ್ ಜೆನೆಟಿಕ್, ಪೊಲ್ಯೂಷನ್ ಆರ್ ಏನಾದರೂ ಇನ್ಫೆಕ್ಷನ್ಸ್, ಬ್ಲಡ್ಡಿಂದ ಇನ್ಫೆಕ್ಷನ್ ಇದೆಯಾ ಅಥವಾ ಯಾವುದೋ ಇನ್ಫೆಕ್ಷನ್ ಇದೆಯಾ, ಎಲ್ಲ ನೋಡಿಕೊಂಡು ನಾವು ಕಾನ್ಸ್ಟಿಟ್ಯೂಷ್ನಲ್ ಮೆಡಿಸಿನ್ ಅಂತ ಒಂದು ಶುರು ಮಾಡ್ತೀವಿ. ಸೊ ಅದು ತೊಗೊಳ್ಳೋಕೆ ಶುರು ಮಾಡೋದ್ರಿಂದ ನಿಮಗೆ ಗ್ರ್ಯಾಜುವಲ್ ಆಗಿ ಇಂಪ್ರೂವ್ಮೆಂಟ್ ಕಾಣೋದು. ಈ ಬಿಟ್ಟು ಬಿಟ್ಟು ರಿಕರೆಂಟಾಗಿ ಇನ್ಫೆಕ್ಷನ್ಸ್ ಅಕಸ್ಮಾತ್ ನಿಮಗೆ ಬರ್ತಾ ಇದ್ದರೆ, ನಾನು ಮುಂಚೆ ಹೇಳ್ದಂಗೆ ಟಾನ್ಸಿಲ್ಸ್ ಊದ್ಕೊತಾ ಇದೆ, 2 ತಿಂಗ್ಳಿಗೆ ಒಂದು ಸತಿ ಈ ಥರ ಕೋಲ್ಡ್ ಆಗ್ತಾ ಇದೆ, ಶೀತ ಆಗ್ತಾ ಇದೆ ಅಂತಂದಾಗ ಆ ಟೆಂಡೆನ್ಸಿನ ನಾವು ಕಡಿಮೆ ಮಾಡ್ಬೋದು.
ಓಕೆ
ಸೊ ಆಸ್ತಮಾ ಅಂತ ಪೇಷಂಟ್ ಬಂದಾಗ ಯಾವ ಸ್ಟೇಜಲ್ಲಿ ಬಂದಿದ್ದಾರೆ, ಬೇರೆ ಇನ್ಯಾವ ಯಾವುದಾದ್ರೂ ಬೇರೆ ಸಮಸ್ಯೆ ಇದೆಯಾ ಇದು ಬಿಟ್ಟು ಎಲ್ಲ ನೋಡಿಕೊಂಡು ನಾವು ಔಷಧಿನ ಶುರು ಮಾಡ್ತೀವಿ.
ಓಕೆ, ಹೋಮಿಯೋ ಕೇರ್ನಲ್ಲಿ ಅಸ್ತಮಾಗೆ ಒಂದು ಸಲ ಟ್ರೀಟ್ಮೆಂಟ್ ಕೊಟ್ಟಾದ ನಂತರದಲ್ಲಿ ಮತ್ತೆ ರಿಅಕರೆನ್ಸ್ ಆಗುವಂತಹ ಚಾನ್ಸಸ್ ಇರುತ್ತಾ?
ಸಿ, ಆಸ್ತಮಾ ಅಂತ ಹೇಳಿದಾಗ ಇದು ನಾನು ಹೇಳ್ದಂಗೆ pollution, dust and life style ಕೂಡ ಇಂಪಾರ್ಟೆಂಟ್ ಇರುತ್ತೆ. Like asthma or cold or tonsillitis ಈ ಥರ ರೆಸ್ಪಿರೇಟ್ರಿ ಪ್ರಾಬ್ಲಮ್ಸ್ ಇರೋ ಅವರಿಗೆ ಕೆಲವೊಂದು ಪದಾರ್ಥ ತೊಗೋಬಾರ್ದು ಅಂತ ಇರುತ್ತೆ. ಲೈಕ್ ಜಾಸ್ತಿ ಕೋಲ್ಡ್ ಫ್ರಿಜ್ ಐಟಮ್ಸ್ ತೊಗೊಳ್ಳೋದು, ಅವ್ರು ಜಾಸ್ತಿ ಕೂಲ್ ಡ್ರಿಂಕ್ಸ್ ತೊಗೊಳ್ಳೋದಾದರೂ ಆಗಲಿ, ಯಾವುದಾದ್ರೂ ಕೋಲ್ಡ್ ಪದಾರ್ಥ, ಈಗ ಜಾಸ್ತಿ ಚಳಿಗೆ ಜಾಸ್ತಿ ಓಡಾಡೋದಾದರೂ ಆಗಲಿ, ಇಂಥ ಲೈಫ್ ಸ್ಟೈಲ್ ಚೇಂಜಸ್ ಎಲ್ಲ ನೀವು ಮಾಡಿಕೊಂಡು ಔಷಧಿ ಕರೆಕ್ಟಾಗಿ ತೊಗೊಂಡ್ರೆ ಆ ರಿಕರೆನ್ಸ್ ರೇಟ್ನ ನಾವು ಖಂಡಿತ ಕಡಿಮೆ ಮಾಡ್ಬೋದು. Because life style disorder ಅಂತ ಹೇಳಿದಾಗ ನಿಮ್ಮ ಲೈಫ್ ಸ್ಟೈಲ್ ಕೂಡ ನೀವು ಹೇಗೆ ಇಟ್ಕೊಂಡಿದ್ದೀರಾ ಅನ್ನೋದು ಕೂಡ ಒಂದು ಇಂಪಾರ್ಟೆಂಟ್ ಪಾಯಿಂಟ್.
ಮ್ಯಾಟ್ರ್ ಆಗತ್ತೆ. ಓಕೆ, ಸೊ ಅಸ್ತಮಾಗೆ ಅವರು ಜಾಸ್ತಿ ಟೆನ್ಷನ್ ತಗೊಳ್ಳಲ್ಲ ಸ್ಟಾರ್ಟಿಂಗಲ್ಲಿ, ಅದಾದ್ರ ಮೇಲೆ ತುಂಬ ಸಿವಿಯರ್ ಆಗುತ್ತೆ. ಆವಾಗ ಅವ್ರು ಏನೆಲ್ಲ ಕಾಂಪ್ಲಿಕೇಶನ್ನ ಫೇಸ್ ಮಾಡಬೇಕಾಗತ್ತೆ?
See, asthma generally first few ಮಂತ್ಸಲ್ಲಿ ಏನು ಕಾಣಲ್ಲ. ಫಸ್ಟ್ ಬರೀ ಬ್ರೆತ್ಲೆಸ್ನೆಸ್ ಆಗುತ್ತೆ, ಒಂದು ಟ್ಯಾಬ್ಲೆಟ್ ತೊಗೊಂಡ ತಕ್ಷಣ ಕಡಿಮೆ ಆಗಿಬಿಡುತ್ತೆ, ಆರ್ ನೋಸ್ ಬ್ಲಾಕ್ ಇರುತ್ತೆ, ರನ್ನಿಂಗ್ ನೋಸ್ ಇರುತ್ತೆ.
ಓಕೆ
ಫಸ್ಟ್ ಕಾಮನ್ ಕೋಲ್ಡ್ ಥರ ಶುರು ಆಗುತ್ತೆ. ಸೊ ಕಾಮನ್ ಕೋಲ್ಡ್ ಅಷ್ಟೇ ಅಲ್ವಾ, ಒಂದು ಮೆಡಿಸಿನ್ ತೊಗೊಂಡ್ರೆ ಕಡಿಮೆ ಆಗಿಬಿಡುತ್ತೆ ಅಂತ ತೊಗೋತಾರೆ. ಇದೇ ಥರ ಒಂದು 2-3 ಮಂತ್ಸ್ ಆದಮೇಲೆ ಕರೆಕ್ಟ್ ಪ್ರಾಪರ್ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅಂತ ಇಂಟರ್ನಲ್ ಆಗಿ ಅದು ಡಿಸೀಸ್ ಪ್ರೋಗ್ರೆಸ್ ಆದಾಗ ಅದು ಆಸ್ತಮಾ ಆಗಿ ಚೇಂಜ್ ಆಗುತ್ತೆ. ಸೊ ಆಸ್ತಮಾ ಕಾಂಪ್ಲಿಕೇಶನ್ಸ್ ಬಂದು ಲಂಗ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ. ಅಕಸ್ಮಾತ್ ನೀವು ಕರೆಕ್ಟಾಗಿ ಮೆಡಿಸಿನ್ಸ್ ತೊಗೊಂಡಿಲ್ಲ, ಅದು ಲಂಗ್ಸಲ್ಲಿ ಪೂರ್ತಿ ಇನ್ಫೆಕ್ಟ್ ಆಗಿದೆ ಅಂತಂದರೆ lung prolapse, pneumothorax, hydrothorax or ನಾನು ಹೇಳ್ದಂಗೆ chronic obstructive pulmonary disease ಅಂತ ನಾನು ಮುಂಚೆ ಹೇಳಿದ್ದೀನಿ, ಎಂಫೈಸೀಮಾ ಆಗ್ಬೋದು. ಈ ಥರ ಹಲವಾರು ಕಾಂಪ್ಲಿಕೇಶನ್ಸ್ ಆಗುತ್ತೆ. ಬಟ್ ಆಸ್ತಮಾ ನೀವು ಕರೆಕ್ಟಾಗಿ ಅರ್ಲಿ ಸ್ಟೇಜಸಲ್ಲಿ ನೀವು ಮೆಡಿಕೇಷನ್ ತೊಗೊಂಡ್ರೆ ಖಂಡಿತವಾಗ್ಲೂ ಆ ಟೆಂಡೆನ್ಸಿನ ಕಡಿಮೆ ಮಾಡ್ಬೋದು.
Okay
and ಯಾವ ಕಾರಣದಿಂದ ಬರ್ತಾ ಇದೆ ಆ ಕಾರಣನ ನೀವು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಟ್ರೀಟ್ಮೆಂಟ್ ಕೊಟ್ಟರೆ ನಿಮಗೆ ಅಲರ್ಜಿ ಆದರೂ ಆಗಲಿ, ಆಸ್ತಮಾ ಆದರೂ ಆಗಲಿ ನಿಮಗೆ ಗುಣ ಕಾಣುತ್ತೆ. Because root cause ಏನು ಅಂತ ಐಡೆಂಟಿಫೈ ಮಾಡೋದು ತುಂಬ ಇಂಪಾರ್ಟೆಂಟ್. ಸುಮ್ಮನೆ ರೂಟ್ ಕಾಸ್ ಗೊತ್ತಿಲ್ಲದೆ ಮೆಡಿಸಿನ್ಸ್ ಕೊಟ್ಟರು ಕೂಡ ಆ ಪರ್ಟಿಕ್ಯುಲರ್ ಟೈಮ್ಗೆ, ಲೈಕ್ ಅಲೋಪತಿಕ್ ಮೆಡಿಸಿನ್ಸ್ ಈಗ ತೊಗೋತೀರಾ, ಈಗ ಜಾಸ್ತಿ ಸೀನ್ ಬರ್ತಾ ಇದೆ ಅಂದ ತಕ್ಷಣ ನೀವು ಏನೋ ಒಂದು ಅಲರ್ಜಿ ಮೆಡಿಸಿನ್ ತೊಗೊಂಡ್ಬಿಡ್ತೀರಾ. ಅದು ತೊಗೊಂಡಾಗ ಒಂದು 10 ಡೇಸ್ ಚೆನ್ನಾಗಿರುತ್ತೆ, ಮತ್ತೆ ತಿರ್ಗಾ ಬರ್ತಾ ಇದೆ. ಬಟ್ ಯಾಕೆ ಬರ್ತಾ ಇದೆ, ಏನಾಗ್ತಾ ಇದೆ ಆ್ಯಂಡ್ ಯಾವ ಯಾವ ಫ್ಯಾಕ್ಟರ್ಸಿಂದ ನಿಮಗೆ ಬರ್ತಾ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡಬೇಕು. ಸೊ ಅಲರ್ಜಿಯಲ್ಲಿ ನಾವು ಫ್ಯಾಕ್ಟರ್ಸ್ ಐಡೆಂಟಿಫೈ ಮಾಡಬೇಕು ಅಂತಂದಾಗ ಅದು ಅವ್ರ ಬಾಡಿ ಅವ್ರಿಗೆ ಗೊತ್ತಾಗುತ್ತೆ.
okay
ಸ್ವಲ್ಪ ಜನಕ್ಕೆ ಒಂದು ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರುತ್ತೆ, ಇನ್ನೊಬ್ಬರಿಗೆ ಇನ್ನೊಂದು ಇರುತ್ತೆ. ನಿಮ್ಮ ಶರೀರಕ್ಕೆ ಏನು ತಿಂದರೆ ನಿಮ್ಗೆ ಅಲರ್ಜಿ ಆಗ್ತಾ ಇದೆ ಅನ್ನೋದು ಗೊತ್ತಾಗಬೇಕು ಅಂತಂದರೆ ನೀವು ಸೆಲ್ಫ್ ಮಾನಿಟ್ರಿಂಗ್ ಕೂಡ ಮಾಡ್ಕೋಬೇಕಾಗತ್ತೆ.
okay yes doctor, ಮತ್ತೆ ಮಾತನಾಡೋಣ. ಇದೀಗ ಕಾಲರ್ ರೆಡಿ ಇದ್ದಾರೆ. ಹಲೋ ರಂಗಸ್ವಾಮಿ, ಕೇಳಿಸ್ತಾ ಇದೆಯಾ? ನಮಸ್ತೆ. ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್. ಮೇಡಮ್, ಇಲ್ಲಿ ಬೆಂಗಳೂರಿಂದ ಮೇಡಮ್ ಕರೆ ಮಾಡ್ತಿರೋದು.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಲೋ
ಹಾಂ
ಹಲೋ,
ಹಾಂ ಮೇಡಮ್, ನಮಸ್ತೆ ಮೇಡಮ್.
ನಮಸ್ತೆ ಸರ್, ಹೇಳಿ.
ಮೇಡಮ್, ಇದು ಈ ಅಸ್ತಮಾ ಅನ್ನೋದು ನಮ್ಮ ತಂದೆಯವ್ರಿಗಾಗಲೇ ಒಂದು ಸುಮಾರು 8-9 ಇಯರ್ಸ್ ಇದೆ.
ಓಕೆ,
ಅದು ಟ್ಯಾಬ್ಲೆಟ್ ತಗೋತಿದ್ದಾರೆ ಡೈಲಿ ಒಂದೊಂದು. ಹಲೋ,
ಹೇಳಿ ಸರ್.
ಟ್ಯಾಬ್ಲೆಟ್ ತಗೋತಿದ್ದಾರೆ ಮೇಡಮ್ ನಮ್ಮ ತಂದೆ. ಅದು ತಗೊಂಡಾಗ ಮಾತ್ರ ಕಡಿಮೆ ಆಗುತ್ತೆ, ಮಿಕ್ಕಿದ ಟೈಮಲ್ಲೆಲ್ಲ ಪೂರ್ತಿ ಹಾಗೆ ಇರುತ್ತೆ.
ಅವ್ರ ವಯಸ್ಸು ಎಷ್ಟಪ್ಪ?
ಮೇಡಮ್, ಅವ್ರಿಗೆ ವಯಸ್ಸು 47 50 ಇಯರ್ಸ್ ಆಗಿದೆ ಮೇಡಮ್ ಹತ್ರ.
50 ಇಯರ್ಸ್. ಎಷ್ಟು ವರ್ಷದಿಂದ ಇದೆ ಅಪ್ಪ ಅವ್ರದ್ದು?
ಮೇಡಮ್, ಈಗ ಒಂದು 8-10 ವರ್ಷದಿಂದ ಇದೆ ಮೇಡಮ್.
ಓಕೆ, ಏನಾದ್ರು ಸ್ಮೋಕಿಂಗ್ ಹ್ಯಾಬಿಟ್ ಇದೆಯಪ್ಪ ಅವರಿಗೆ?
ಇಲ್ಲ ಇಲ್ಲ ಮೇಡಮ್, ಸ್ಮೋಕಿಂಗ್ ಏನು ಮಾಡಲ್ಲ.
ಓಕೆ
ಅದು ಎಲೆ ಅಡಿಕೆ ಅದು ಇದು ಹಾಕತ್ತಾರೆ ಅಷ್ಟೇ. ಅದು ಬಿಟ್ರೆ ಸ್ಮೋಕಿಂಗ್ ಗೀಕಿಂಗ್ ಏನು ತಿನ್ನೋದಿಲ್ಲ ಮೇಡಮ್ ಅವ್ರೆ.
ಓಕೆ, ಏನಾದರೂ ಮುಂಚೆ ಜಾಸ್ತಿ ಚಳಿಗೆ ಓಡಾಡೋದು ಆ ಥರ ಏನಾದರೂ ಮಾಡಿದ್ರಪ್ಪ? ಚಳಿಯಲ್ಲಿ ಕೂತ್ಕೊಳ್ಳೋದು?
ಮಾಮೂಲಿ ಚಳಿ ಅಂದ್ರೆ ಮೇಡಮ್, ಈಗ ಹಳ್ಳಿ ಕಡೆ ಕೆಲಸಗಳೆಲ್ಲ ಮಾಡ್ತಾರಲ್ಲ ಬೆಳಿಗ್ಗೆ.
ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಸೆಲ್ಫ್ ಮೆಡಿಕೇಶನ್ ಅಥವಾ ಮನೆ ಮದ್ದುಗಳನ್ನು ತಗೊಂಡಾಗ ಈ ರೀತಿ ನೆಗ್ಲೆಕ್ಟ್ ಮಾಡಿದಾಗ ಹೆಚ್ಚು ಅದು ಪರಿಣಾಮ ಬೀರುತ್ತೆ ಅಂತ, ಅದ್ರ ಬಗ್ಗೆ ಹೇಳೋದಾದರೆ?
ಸಿ, ಯಾವುದಕ್ಕಾದ್ರೂ ಆಗಲಿ ಯಾವ ಸ್ಟೇಜಲ್ಲಿದೆ, ಏನಿದೆ ಅಂತ ಒಂದು ಮಾನಿಟ್ರಿಂಗ್ ಅಂತೂ ಫಸ್ಟ್ ಮಾಡಬೇಕು. ಲೈಕ್ ನೀವು ಕರೆಕ್ಟಾಗಿ ಮೆಡಿಸಿನ್ಸ್ ತೊಗೋಬೇಕು ಅಂತಂದರೆ ಒಂದು ಮೆಡಿಕಲ್ ಸೂಪರ್ವಿಷನ್ ಬೇಕು. Like gastritis or asthma or allergic bronchitis or whatever disease, ನೀವು ಫಸ್ಟ್ ಮೆಡಿಕಲ್ ಅಟೆನ್ಷನ್ ತೊಗೊಂಡು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವ್ರ ಸಜೆಷನ್ ಮೇಲೆ ನೀವು ಮೆಡಿಸಿನ್ಸ್ ತೊಗೊಂಡ್ರೆ ಇನ್ನೂ ಹಿತವಾಗುತ್ತೆ. Because ನಿಮಗೆ ಸೆಲ್ಫ್ ಮೆಡಿಕೇಷನ್ ನೀವು ಮಾಡಿದಾಗ ಲೈಕ್ ಯಾವ ಸಿಮ್ಟಮ್ಸ್ಗಾಗಿ ನೀವು ತೊಗೋತಾ ಇದ್ದೀರಾ, ಅದ್ರದ್ದು ಕಾಂಪ್ಲಿಕೇಶನ್ಸ್ ಏನು, ಅದ್ರ ಸೈಡ್ ಎಫೆಕ್ಟ್ಸ್ ಏನು, ಏನೂ ಗೊತ್ತಿರಲ್ಲ. ಸೊ ಒಂದು ಮೆಡಿಕಲ್ ಸೂಪರ್ವಿಷನ್ ಇಟ್ಕೊಂಡು ಏನಕ್ಕೆ ಆಗ್ತಾ ಆ್ಯಂಡ್ ಬಿಟ್ಟು ಬಿಟ್ಟು ಬರ್ತಾ ಇದೆ, ಮತ್ತು ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಮತ್ತೆ ಮತ್ತೆ ಬರ್ತಾ ಇದೆ, ಇದೇ ಥರ 2 ವೀಕ್ಸ್ ಒನ್ಸ್ ಬರ್ತಾ ಇದೆ, 3 ವೀಕ್ಸ್ ಒನ್ಸ್ ಬರ್ತಾ ಇದೆ ಅಂತಂದರೆ ಯಾಕೆ ಬರ್ತಾ ಇದೆ ಅನ್ನೋ ಮೇಯ್ನ್ ರೀಸನ್ನ ನಾವು ಖಂಡಿತವಾಗ್ಲೂ ನೋಡಬೇಕಾಗಿ ಬರುತ್ತೆ. ಸೊ ಆ ರೀಸನ್ಗೆ ನಾವು ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಆ ಟೆಂಡೆನ್ಸಿನ, ಫ್ರೀಕ್ವೆನ್ಸಿ ಆಫ್ ಡಿಸೀಸ್ನ ಈಗ 2 ವಾರಕ್ಕೆ ಒಂದು ಸತಿ ಬರ್ತಾ ಇದೆ, ಅವ್ರು 2-3 ದಿನಕ್ಕೆ ಒಂದು ಸತಿ ಬರ್ತಾ ಇದೆ ಅನ್ನೋದನ್ನು ನಾವು ಕಡಿಮೆ ಮಾಡ್ಕೋಬೋದು. ಸಿ, ಆಸ್ತಮಾ ಅವ್ರ ಅಲರ್ಜಿ ಸಿಮ್ಟಮ್ಸ್ ನಿಮಗೆ ಚೈಲ್ಡ್ಹುಡ್ಡಿಂದಾನೂ ಇರ್ಬೋದು. ಲೈಕ್ ಸ್ವಲ್ಪ ಜನ ಹೇಳ್ತಾರೆ, ನಾವು ಚಿಕ್ಕ ಮಕ್ಕಳಿದ್ದಾಗಿಂದಾನೂ ನಮಗೆ ಅಲರ್ಜಿ ಥರ ಆಗ್ತಾಯಿದೆ, ಅವ್ರ ಸ್ವಲ್ಪ ತಣ್ಣೀರು ಕುಡಿದ್ರೆ ನಮಗೆ ಶೀತ ಆಗಿಬಿಡುತ್ತೆ, ತುಂಬ ಜಾಸ್ತಿ ನಮಗೆ ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಇಂಥ ಸಿಮ್ಟಮ್ಸ್ ನಿಮಗೆ ಮಕ್ಕಳಲ್ಲಿ ಕಂಡು ಬಂದಾಗ ಆದಷ್ಟು ಬೇಗ ನೀವು ಮೆಡಿಕಲ್ ಅಟೆನ್ಷನ್ನ ತಗೊಳ್ಳೋದು ತುಂಬ ಒಳ್ಳೆಯದು.
ತಗೋಬೇಕಾಗತ್ತೆ.
ಸೊ ಅದರಿಂದ ನೀವು ಡಿಸೀಸ್ನ ಪ್ರೋಗ್ರೆಸ್ ಮುಂದಕ್ಕೆ ಪ್ರೋಗ್ರೆಸ್ ಆಗಬಾರ್ದು ಅಂತ ಅಂದ್ಕೊಂಡ್ರೆ ನೀವು ಮೆಡಿಕಲ್ ಅಟೆನ್ಷನ್ ತೊಗೊಂಡ್ರೆ ಆ ಪ್ರೋಗ್ರೆಸ್ನ ನಾವು ನಿಲ್ಲಿಸ್ಬೋದು.
ಓಕೆ, ಜೆನೆಟಿಕಲ್ ಫ್ಯಾಕ್ಟರ್ ಕೂಡ ಅಸ್ತಮಾಗೆ one of the main reason ಅಂತ ಹೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಸಿ, ಜೆನೆಟಿಕಲ್ ಅಂತ ಹೇಳಿದಾಗ ಲೈಕ್ ಪ್ರೀಡಿಸ್ಪೋಸ್ ಫ್ಯಾಕ್ಟರ್ಸ್ ಇರುತ್ತೆ and through genes, like through family, ಅವ್ರ ಅಪ್ಪಯಿಂದ ಜೀನ್ಸ್ ಅಂತ ಹೇಳಿದಾಗ ಬ್ಲಡ್ ರಿಲೇಟಿವ್ಸ್ ಯಾರಿಂದಾದರೂ ಬರ್ಬೋದು. ಲೈಕ್ ಸಿ, ನಮ್ಮ ಅಪ್ಪಗೂ ಇಲ್ಲ, ನಮ್ಮ ಅಮ್ಮನಿಗೂ ಇಲ್ಲ, ನಮಗೆ ಹೇಗೆ ಬಂತು ಅನ್ನೋ ಕ್ವೆಶ್ಚನ್ ಕೂಡ ತುಂಬ ಜನಕ್ಕಿರುತ್ತೆ.
ಇರತ್ತೆ.
ಈಗ ಬ್ಲಡ್ ರಿಲೇಟಿವ್ಸ್ ಅಂತಂದಾಗ ಎಲ್ಲರೂ ಬರುತ್ತೆ. ನಿಮ್ಮಮ್ಮ ಅವ್ರ ತಂಗಿ ಇರ್ಬೋದು, ನಿಮ್ಮ ಅಪ್ಪ ಅವ್ರ ತಂಗಿ ಇರ್ಬೋದು, ನಿಮ್ಮ ಅಪ್ಪ ಅವ್ರ ತಮ್ಮ ಇರ್ಬೋದು.
ಓಕೆ
Because ಇಡೀ ಫ್ಯಾಮಿಲಿಗೆ ಸೇಮ್ ಒಂದೇ ಥರ ಜೀನ್ಸ್ ಇರುತ್ತೆ. ಸೊ ಫ್ಯಾಮ್ಲಿ ಹಿಸ್ಟ್ರಿ ಅಂತ ನಾವು ಸೆಪ್ರೇಟಾಗಿ ಒಂದು ತೊಗೊಂಡಾಗ ಯಾರ್ಯಾರಿಗೆ ಏನಿದೆ, ಈ ಥರ ಸಿಮಿಲರ್ ಪ್ರಾಬ್ಲಮ್ಸ್ ನಿಮ್ಮ ಫ್ಯಾಮ್ಲಿಯಲ್ಲಿ ಯಾರಿಗಾದ್ರೂ ಇದೆಯಾ ಅನ್ನೋದನ್ನು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ. Because through jeans ಅವ್ರಿಗೆ ಏನಾದರೂ ಬಂದಿತ್ತಾ, ಬಂದರೂ ಅವ್ರು ಮುಂಚೆ ಎಷ್ಟು ದಿನ ಅವ್ರು ರಿಕವರ್ ಆಗಿದ್ದರು, ಅವ್ರ ಫ್ಯಾಮ್ಲಿ ಅವ್ರು ಈ ಥರ ಪ್ರಾಬ್ಲಮ್ ಇದ್ದಾಗ ಎಷ್ಟು ಎಷ್ಟು ಫ್ರೀಕ್ವೆಂಟಾಗಿ ಅವ್ರಿಗೆ ಬರ್ತಿತ್ತು, because ನಮ್ಮ ಇಮ್ಯುನಿಟಿ ಏನಿದೆ, ನಮ್ಮ ಬಾಡಿ ಡಿಫೆನ್ಸ್ ಮೆಕ್ಯಾನಿಸಮ್ ಏನಿದೆ, ಅದನ್ನು ಥ್ರೂ ಜೀನ್ಸೇ ಬರುತ್ತೆ. ಸೊ ನಿಮ್ಮ ಫ್ಯಾಮ್ಲಿಯಲ್ಲಿ ಏನಾದರೂ ಪ್ರಾಬ್ಲಮ್ ಯಾರಿಗಾದ್ರೂ ಬಂದಾಗ ಎಷ್ಟು ಬೇಗ ಅವರು ವಾಸಿ ಆಗ್ತಾರೆ ಅನ್ನೋದನ್ನು ನಾವು ಕೇಳ್ತೀವಿ. ಸ್ಪೆಷಲಿ ಮಕ್ಕಳಲ್ಲಿ ನೋಡಿದಾಗ, specially if you see 5 years, 6 years ಮಕ್ಕಳಲ್ಲಿ ನಾವು ನೋಡಿದಾಗ ಈವನ್ ಜೆಸ್ಟೇಷ್ನಲ್ ಹಿಸ್ಟ್ರಿ ಕೂಡ ತೊಗೋತೀವಿ. ಲೈಕ್ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಥರದ ಇನ್ಫೆಕ್ಷನ್ಸ್ ನಿಮಗೆ ಆಯಿತಾ, ಅದ್ರ ಪ್ರಕಾರ ಏನು, because generally mother's emotions or any of the mother's problems, there is a chance for the child in the womb to attain those problems.
Okay okay
So ಅದಕ್ಕೆ ನಿಮ್ಮ ಮದರ್ಗೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಏನಾದರೂ ಇನ್ಫೆಕ್ಷನ್ಸ್ ಆಗಿತ್ತಾ, ಆರ್ ಏನಾದರೂ UTI ಆಗಿತ್ತಾ, ಇದೇ ಥರ ಕೋಲ್ಡ್ ಕಾಫ್ ಫ್ರೀಕ್ವೆಂಟಾಗಿ ಆಗ್ತಿತ್ತಾ, ಅಥವಾ ಯಾವುದೇ ಬೇರೆ ಮೆಂಟಲ್ ಟೆನ್ಷನ್ಸ್ ಏನಾದರೂ ಇತ್ತಾ, ಇದನ್ನೆಲ್ಲನೂ ಕೇಳಿಕೊಂಡು ನಾವು ಒಂದು ಅನಾಲಿಸಿಸ್ ಮಾಡಿಕೊಂಡು ಡಯಾಗ್ನೋಸಿಸ್ಗೆ ಬರ್ತೀವಿ.
okay ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಅಸ್ತಮಾ ಅಂದರೆ ಏನು, ಅಲರ್ಜಿ ಅಂದರೆ ಏನು ಅಂತ ಹೇಳಿ ಸಂಪೂರ್ಣ ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಅಂಜನಾ ಅವರು. Thank you doctor, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Thank you.
S, ನೋಡಿದ್ರಲ್ವಾ ವೀಕ್ಷಕರೇ, ಅಸ್ತಮಾ ಹಾಗೂ ಈ ಅಲರ್ಜಿ ಅಂದರೆ ಏನು, ಇದಕ್ಕೆ ಕಾರಣ ಜೊತೆಗೆ ಪರಿಹಾರವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ಸೊ ನಿಮ್ಮಲ್ಲಿಯೂ ಕೂಡ ಅಸ್ತಮಾ ಅಥವಾ ಅಲರ್ಜಿ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ ಜೊತೆಗೆ ಮಾತನಾಡಿ, ಭೇಟಿಯಾಗಿ ಹಾಗೂ ನಿಮ್ಮಲ್ಲಿರ್ತಕ್ಕಂತಹ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.